ನಮ್ಮ ಇದೊಂದು ಬಹಳ ವಿಭಿನ್ನವಾದ ಸಮಾರಂಭ. ಹಾಗೆ ಇವತ್ತು ವಿಷ್ಣು ಅಗಲಿದ ದಿನ ಬೇರೆ. ನನ್ನ ವಿಷ್ಣು ಮತ್ತು ಅಂಬರೀಷ್ ನಮ್ಮ ಒಡನಾಟ ಸುಮಾರು ಆಲ್ಮೋಸ್ಟ್ ಐವತ್ತು ವರ್ಷ ಜೊತೆಯಲ್ಲೇ ಕಳೆದಿದ್ದೀವಿ. ಪಿಕ್ಚರ್ ಮಾಡಿದ್ದೀವಿ, ಜಗಳ ಆಡಿದ್ದೀವಿ, ಸಪ್ರೇಟ್ ಆಗಿದ್ದೀವಿ. ಮದುವೆಯಲ್ಲಿ ಒಂದು ಜಗಳ ಇರಲೇಬೇಕು. ಬರೀ ಪ್ರೀತಿ ಸುಮ್ಮನೆ ಸೈಲೆಂಟಾಗಿ ಹರ್ಕೊಂಡು ಹೋಗ್ತಿದ್ರೆ ನದಿ ಥರ ಕೆಳಗಡೆ ಹಿಂಗೆ ಹೋಗ್ಬೇಕು, ಧುಮುಕ್ಬೇಕು, ಮತ್ತೆ ಹತ್ತಬೇಕು. ಹೀಗೆ ಲೈಫ್ ಅನ್ನೋ ಜರ್ನಿನಲ್ಲಿ ನಾನು ವಿಷ್ಣು ಇವತ್ತು ಈ ಸ್ಟಿಲ್ ತೆಗೆಯುವಾಗ, ಇದು ನಾಗರಾವ್ ತೆಗೆದಾಗ ನಾನು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ದೆ ನಾಗರಾವ್ಗೆ. ಲೈಫು ರೀಲ್ನಿಂದ ಲೈಫ್ ಆಗಿ ಕೊನೆಗೆ ಸ್ಟಿಲ್ ಆಗೋದು ಇಷ್ಟೇ. ಪ್ರತಿಯೊಬ್ಬರಿಗೂ ಮನುಷ್ಯನಿಗೆ ಕೊನೆಗೆ ಆಗೋದೇ ಸ್ಟಿಲ್. ಇಲ್ಲ ಮನೇಲಿ ಫೋಟೋ, ಇಲ್ಲ ಫಿಲಮ್ ಇಂಡಸ್ಟ್ರಿನಲ್ಲಿ ಈ ಥರ ಸ್ಟಿಲ್ ಆಗೋದು. ಅದೆಲ್ಲರಿಗೂ ಹಾಗೆ ಆಗುತ್ತೆ. ಯಾರು ಇವತ್ತಿಲ್ಲ ನಾಳೆ ನಾಡಿದ್ರಲ್ಲಿ ಎಲ್ಲರೂ ಹೋಗೋದೇನೆ ಇಲ್ಲಿಂದ. ವಿಷ್ಣು ನಾನು, ಅವ್ರ ತಂದೆಯವರು ನಮ್ಮ ಕಂಪ್ನೀಲಿ ಕೆಲಸ ಮಾಡ್ತಾಯಿದ್ರು, ಎಚ್ ಎನ್ ನಾರಾಯಣರಾವ್ ಅಂತ. ಅವ್ರ ಅಕ್ಕ ನಮ್ಮ ಕಂಪ್ನೀಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವರು ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡೋರು, ರಮಾ ಅಂತ. ಸೊ ಅವಾಗಲಿಂದ ವಿಷ್ಣು ನಾನು ಜೊತೆನೆಲ್ಲ ಆ್ಯಕ್ಟ್ ಮಾಡಿದ್ದೀವಿ ಶಿವಶರಣೆ ನಂಬೇಕಾ ಅಂತ ಫಿಲಮಲ್ಲಿ. ಯಾಕೆಂದರೆ ಅವ್ರ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ ಅಷ್ಟೊಂದು ಒಂದು ಸಂಬಂಧ ಇತ್ತು. ನಾವು ಮೂರು ಜನ ಒಂದೇ ಮೋಟರ್ ಸೈಕಲಲ್ಲಿ ಹೋಗ್ತಾ ಇದ್ವಿ. ನನ್ನ ಹತ್ರ ಒಂದು ಜಾವಾ ಮೋಟರ್ ಸೈಕಲ್ ಇತ್ತು. ಆ ಮೋಟರ್ನಲ್ಲಿ ಮೋಟರ್ ಸೈಕಲಲ್ಲಿ ನಾನು, ಅಂಬರೀಷ, ವಿಷ್ಣುವರ್ಧನ್ ಹೋಗೋದು. ಮೈಸೂರೆಲ್ಲ ಸುತ್ತೋದು. ಈ ಅಂಬರೀಷನ್ಗೆ ಹನುಮಂತು ಹೋಟ್ಲ್ ಬಿರಿಯಾನಿ, ರಾಜು ಹೋಟ್ಲ್ ಸೆಟ್ ಸಾದ, ಇನ್ನೆಲ್ಲೋ ಅದು ಸಿಗುತ್ತೆ ಅಂತ ಹೀಗೆ ಹೋಗೋದು ಬರೋದು ಮಾಡ್ತಾ ಇದ್ವಿ. ಒಂದು ದಿವಸ ಪುಟ್ಟಣ್ಣ ಕರೆದ್ಬಿಟ್ಟು ಬೈದರು, ಏ ಬಾಬು, ಇವ್ರು ನಿನ್ನ ಮೋಟರ್ ಸೈಕಲ್ ಕೊಡಬೇಡ, ನೀನು ಹೋಗ್ಬೇಡ, ಅವ್ರೇನು ಬೀದಿನಲ್ಲಿ ಬೀದಿನೆಲ್ಲ ಸುತ್ತಾರೆ, ಹೀರೋ ಅನ್ನೋರು ಹಂಗೆಲ್ಲ ಸುತ್ತಬಾರ್ದು, ಒಳಗಡೆ ಇರಬೇಕು, ಬರೀ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರಬೇಕು ಅಂತ. ಅದು ಅವತ್ತಿಂದ ಮೋಟರ್ ಸೈಕಲಲ್ಲಿ ಹೋಗೋದು ನಿಲ್ಲಿಸಿದ್ವಿ. ಆಮೇಲೆ ನಾವು ಮೂರು ಜನನೂ ಇದೇ ಇಂಡಸ್ಟ್ರಿನಲ್ಲಿ ನಾನು ಡೈರೆಕ್ಟ್ರು ಪ್ರೊಡ್ಯೂಸರ್ ಆಗಿ ಅಂಬರೀಷು ವಿಷ್ಣುವರ್ಧನ್ ಇಬ್ಬರು ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ನಾವು ನೆನೆಸೂ ಇರಲಿಲ್ಲ. ಹೀಗೆ ಜಯನಗರದಲ್ಲಿ ಅವ್ರ ಮನೇಲಿದ್ವಿ. ಅವ್ರ ಮನೇಲೆ ನಾನು ಅಂಬರೀಷ ಮೈಸೂರಿಂದ ಬಂದು ಅವ್ರ ಮನೇಲಿ ಇರ್ತಾ ಇದ್ವಿ. ವಿಷ್ಣು ನಮ್ಮನ್ನು ಬಿಡಕ್ಕೆ ಮೈಸೂರಿಗೆ ಬರೋದು, ಯಾಕೆಂದರೆ ನಾವಿಬ್ಬರು ಇಲ್ಲದೆ ಇದ್ರೆ ವಿಷ್ಣು ಎಲ್ಲೂ ಹೋಗ್ತಾನೆ ಇರಲಿಲ್ಲ.
ನಮ್ಮನ್ನು ಬಿಟ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡಿಕೊಂಡು ನಡೀರಿ ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗೋಣ ಅಂತಿದ್ದ. ಆ ಥರ ಒಂದು ಫ್ರೆಂಡ್ಶಿಪ್ಪು. ರೈಲ್ವೆ ಸ್ಟೇಷನ್ನಲ್ಲಿ ಆವಾಗ ಮಡ್ರಾಸ್ಗೆಲ್ಲರೂ ರಾತ್ರಿ ಟ್ರೈನಲ್ಲಿ ಹೋಗೋದು. ಎಷ್ಟೋ ಸರಿ ನಾನು ಅಂಬರೀಷ ಆ ವಿಷ್ಣುನ ಬಿಟ್ಬಿಟ್ಟು ಮೈಸೂರು ವಾಪಸ್ ಹೋಗ್ಬೇಕು ಅಂತಿದ್ರೆ ನಮ್ಮನ್ನು ಹಾಗೆ ಕೂರಿಸ್ಕೊಂಡು ಟ್ರೈನಲ್ಲಿ ಬೀಗ ಹಾಕ್ಬಿಡೋದು. ಅಂದರೆ ಈ ಥರದ್ದೆಲ್ಲ ಸ್ಕ್ರೀನ್ ಮೇಲೆ ಮಾಡೋ ಕೆಲವು ಚೇಷ್ಟೆಗಳಿಂದ ಹಿಂದ್ಗಡೆ ಸ್ಕ್ರೀನ್ ಹಿಂದ್ಗಡೆ ಲೈಫಲ್ಲಿ ವಿಷ್ಣು ಬಹಳ ಒಂದು ಎಕ್ಸ್ಟ್ರಾರ್ಡಿನರಿ ಕಾಮಿಡಿಯನ್ ಅವನು. ಆ್ಯಕ್ಚುಲಿ ಪಾಪ ಅವ್ನು ಟ್ರಾಜಿಕ್ ಹೀರೋ ಆಗ್ಬಿಟ್ಟ ಕರ್ಣ ಅಂತ ಹೆಸರಿಟ್ಬಿಟ್ಟು ಬಂಧನದಲ್ಲಿ ಆದ್ಮೇಲಿಂದ. ಆ್ಯಕ್ಚುಲಿ ಕಾಮಿಡಿಗೆ one of the best actor. ನಾನು ತುಂಬ ಅದನ್ನು ಕಿಲಾಡಿ ಜೋಡಿನಲ್ಲಿ, ಬಂಧನದಲ್ಲಿ ಅಲ್ಲಲ್ಲಿ ಆ ಕಾಮಿಡಿನ ಟಚ್ ಮಾಡಿದ್ದೀನಿ. ಆಮೇಲೆ ಒಂದು ಪ್ರೊಡ್ಯೂಸರ್ ಬಗ್ಗೆ, ಒಂದು ಕತೆ ಬಗ್ಗೆ, ಒಂದು ಸಿನಿಮಾ ಬಗ್ಗೆ, ಒಬ್ಬ ನಿರ್ದೇಶಕನ ಬಗ್ಗೆ ಬಹಳನೇ ಒಂದು ತುಂಬ ಎಷ್ಟೋ ಸರಿ ನಾನು ಪುಟ್ಟಣ್ಣ ಅವರು ನಾವು ಡೈರೆಕ್ಟರ್ ಅಸೋಸಿಯೇಷನ್ ಸ್ಥಾಪನೆ ಮಾಡಿದಾಗ ಪುಟ್ಟಣ್ಣ ಅವರು ಅಧ್ಯಕ್ಷರಾಗಿದ್ದರು, ನಾನು ಸೆಕ್ರೆಟರಿ ಆಗಿದ್ದೆ. ಸರಿ, ಈ ಡೈರೆಕ್ಟರ್ ಅಸೋಸಿಯೇಷನ್ಗೆ ಫಂಡ್ ಇರಲಿಲ್ಲ. ಹೆಂಗೆ ಫಂಡ್ ತರೋದು ಅಂತ ವಿಷ್ಣುಗೆ ಬಾಯಿಲಿಗೆ ಅಂತ ಹೇಳಿದೆ ವುಡ್ಲ್ಯಾಂಡ್ಸ್ ಹೋಟ್ಲ್ನಲ್ಲಿ. ನಾನು ಹೇಳಿದೆ, ಅವ್ರು ಕೇಳೋದಕ್ಕಿಂತ ಮೊದಲೇ ನೀನೇ ಒಂದು ಅಮೌಂಟ್ ಅನೌನ್ಸ್ ಮಾಡಿಬಿಡು ಅಂತ. ಸೊ ಫಸ್ಟು ಡೈರೆಕ್ಟರ್ ಅಸೋಸಿಯೇಷನ್ಗೆ ಐದು ಸಾವಿರ ರೂಪಾಯಿ ಸಾವಿರದ ಎಂಬತ್ತನೇ ಇಸ್ವಿನಲ್ಲಿ ವಿಷ್ಣುನೇ ಕೊಟ್ಟಿದ್ದು. ಅಂದರೆ ಅವನು ಎಷ್ಟೋ ಕೆಲಸಗಳು ಯಾರಿಗೂ ಹೇಳ್ತಾ ಇರಲಿಲ್ಲ, ಸೈಲೆಂಟಾಗಿ ಅವನು ಮಾಡ್ತಿದ್ದ. ಅದನ್ನು ಯಾವುದೇ ಕಾರಣಕ್ಕೂ ಪಬ್ಲಿಸಿಟಿ ತಗೋತಿದ್ದಿಲ್ಲ. ಸುಮ್ಮನೆ ಇದೊಂದು ಉದಾಹರಣೆ ಹೇಳಿದೆ, ಈ ಥರ ಬೇಕಾದಷ್ಟು ಮಾಡಿದ್ದಾರೆ. ಆಮೇಲೆ ಮೋಸ್ಟ್ ಡಿಸಿಪ್ಲಿನ್ಡ್ ಆರ್ಟಿಸ್ಟ್. ನಾನು ಬೇಕಾದಷ್ಟು ಜನ ಹತ್ರ ದಿಲೀಪ್ ಕುಮಾರಿಂದ ಹಿಡಿದು ಹೇಮಮಾಲಿನಿ, ವಿಷ್ಣು ವೆರಿ ಡಿಸಿಪ್ಲಿನ್. ಒಂದ್ಸರಿ ಕತೆ ಕೇಳಿಬಿಟ್ರೆ ಸೆಟ್ಟಲ್ಲಿ ಯಾವುದೇ ಥರದ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಅವನ ಪಾಡಿಗೆ ಅವನು ಇನ್ನೂ ಸೀನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಏನು ಆ್ಯಕ್ಟಿಂಗಲ್ಲಿ ಇನ್ನೇನು ಕೊಡಬೇಕು ಅಂತ ಕೇಳ್ತಿದ್ದೆ ವಿನ ಇದು ಚೆನ್ನಾಗಿಲ್ಲ, ನಾನು ಮಾಡೋದಿಲ್ಲ, ಶೂಟಿಂಗ್ ನಿಲ್ಲಿಸ್ಬಿಡೋದು, ಆ ಥರದ್ದೆಲ್ಲ ಯಾವುದೇ ಒಂದು ಕಂಪ್ಲೇಂಟ್ ಎಲ್ಲೂ ಬಂದಿಲ್ಲ. ಆಮೇಲೆ ಒಂದು ಸೀನ್ ಅಂತ ಹೇಳಿದ್ರೆ ರಾತ್ರಿ ಹಗಲು ನಾನು ಮುತ್ತಿನಾರದಲ್ಲಿ ಮೂರು ಮೂರು ಗಂಟೆ, ಎರಡೆರಡು ಗಂಟೆ, ಯಾಕೆಂದರೆ ನಾನು ನಾವಿಬ್ಬರು ಎಲ್ಲೋದ್ರೂ ಅಕ್ಕಪಕ್ಕ ರೂಮಲ್ಲೇ ಇರ್ತಿದ್ವಿ. ನಮಗೆ ಒಂದು ರೂಮು ಹಾಕಿದ್ರೆ ಇಲ್ಲಿ ನಂದೇ ಎಲ್ಲ, ನಾನೇ ಪ್ರೊಡ್ಯೂಸರು, ಪಕ್ಕದಲ್ಲೇ ಅವನು ಇರಬೇಕು, ಅವನ ಕಂಡೀಷನನ್ನು ನೀನು ಎಲ್ಲಿರ್ತೀಯ ಅಲ್ಲೇ ಪಕ್ಕದಲ್ಲಿ ಇರಬೇಕು ಅಂತ. ಸೊ ಹೀಗೆ ಕೆಲವು ಸೀನ್ಗಳನ್ನ ಆ್ಯಕ್ಟ್ ಮಾಡಿ ತೋರಿಸೋನು ರೂಮಲ್ಲಿ ನನಗೆ ರಾತ್ರಿ, ಏ ಸರಿ ಇದೆಯಾ ನೋಡು ಅಂತ.
ಕೆಲವು ಸಾರಿ ಇದ್ದದ್ದನ್ನು ತಿದ್ದಿ ತಿದ್ದದನ್ನ ಅದನ್ನು ಅವನು ಮನಸ್ಸಿಗೆ ತಗೋತಾ ಇರಲಿಲ್ಲ. ಈಗೋ ಇರಲಿಲ್ಲ ವಿಷ್ಣು ಹತ್ರ. ನಾನು ಮಾಡಿದ್ರೆ ಇವನು ಏನೋ ತಿದ್ದು ಬಿಡ್ತಾನಲ್ಲ ಅನ್ನೋಂಗ ಯಾವುದೇ ಡೈರೆಕ್ಟರ್ಗೂ ಆ ಥರ ಇರಲಿಲ್ಲ. ಅಷ್ಟಿಲ್ಲದೆ ಅವನು ಅಷ್ಟು ಪಿಕ್ಚರ್ಗಳು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ವರ್ಷಕ್ಕೆ ನಾಲ್ಕೈದು ಪಿಕ್ಚರ್ ಅಂದರೆ ನಾಲ್ಕು ಥರ ಪ್ರೊಡ್ಯೂಸರ್ಗಳು, ನಾಲ್ಕು ಥರ ಡೈರೆಕ್ಟರ್ಗಳ ಜೊತೆಗೆ ಸಾಗಬೇಕು. ಅದನ್ನು ವಿಷ್ಣು ಯಾವಾಗಲೂ ಕರ್ತವ್ಯಕ್ಕೆ ತುಂಬ ರೆಸ್ಪೆಕ್ಟ್ ಕೊಟ್ಟು ಒಂದು ಆ ಡೆಡಿಕೇಶನ್ನು, ಡಿಸಿಪ್ಲಿನ್ನು ಇದು ವಿಷ್ಣು ಹತ್ರ ತುಂಬ ಇತ್ತು. ಏಕೆಂದರೆ ಅವ್ರ ತಾಯಿ ಸತ್ತಾಗ ನಂದೇ ಶೂಟಿಂಗ್ ನಡೀತಾ ಇತ್ತು. ಆವಾಗ ನಾನು ಶೂಟಿಂಗ್ ನಿಲ್ಲಿಸಿದಾಗ, ಇಲ್ಲ ನಾಳೆ ಶೂಟಿಂಗ್ ಹಾಕೋ ಆಯ್ತಲ್ಲ, ಇನ್ನೇನು ಶೂಟಿಂಗ್ ಎಲ್ಲ ಆರ್ಟಿಸ್ಟ್ ಇದ್ದಾರೆ, ಇನ್ನು ನಾವು ಅದನ್ನು ನಿಲ್ಲಿಸೋದು ಬೇಡ ಅಂತ. ಹಾಗೆ ಒಂದು ದೊಡ್ಡ ಹೃದಯ ಅದು ನಾವು ಗೊತ್ತಿರೋರಿಗೆ ಗೊತ್ತು ವಿಷ್ಣು ಏನು ಅಂತ. ಪಾಪ ಕೆಲವರೆಲ್ಲ ಅದನ್ನು ಬೇರೆ ರೂಪದಲ್ಲಿ ನೋಡಿ ವಿಷ್ಣು ಬಗ್ಗೆ ಹೇಳಿ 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 ಅವನೊಂಥರ ದುರಂತ ನಾಯಕ ಮಾಡಿಬಿಟ್ರು. ಯಾಕೆಂದರೆ ಅವ್ನು ನನ್ನ ಪಿಕ್ಚರ್ನಲ್ಲಿ ದುರಂತ ನಾಯಕ, ನನ್ನ ಕರ್ಣದಲ್ಲಿ ನಾಯಕ ಆಗಿ ದುರಂತ ನಾಯಕ ಆಗಿ ಅವನಿಗೆ ದುರಂತನೇ ಎಲ್ಲೋದ್ರು ಪಾಪ ಇವನಿಗೆ ಅಹಂಕಾರ ಜಾಸ್ತಿ, ಇವನಿಗೆ ಅದು ಜಾಸ್ತಿ ಅಂತೆಲ್ಲ ಕೆಲವರೆಲ್ಲ ಹೇಳ್ತಾ ಇದ್ರು. ಅದೆಲ್ಲ ಯಾವುದೂ ಸತ್ಯ ಇಲ್ಲ. ವೆರಿ ಕ್ಲೀನ್, ಒಂದು ಒಳ್ಳೆ ಫ್ಲವರ್ ಥರ ಅವನು. ಎಷ್ಟು ಯಾರನ್ನು ಪ್ರೀತಿಸ್ಬೇಕು ಯಾರನ್ನು ಪ್ರೀತಿಸಬಾರ್ದು ಅಂತ ಅವನಿಗೆ ಗೊತ್ತಿರಬೇಕಿತ್ತು. ಅವನು ಯಾರನ್ನಾದ್ರೂ ಹತ್ರ ತಗೊಂಡ್ರೆ ಅವ್ನ ಹೃದಯದ ಆಳದಲ್ಲಿ ಅವ್ರಿಗೂ ತಗೊಂಡು ಹೋಗ್ಬಿಡ್ತಿದ್ದ. ಗೊತ್ತಾಗಾಯಿತು ಇವ್ರು ಯಾಕೋ ಸರಿ ಇಲ್ಲ ನಮಗೆ ಅಂದರೆ ಅವ್ರನ್ನ ದೂರನೇ ಇಡ್ತಿದ್ದ, ಅವನ ಹತ್ರ ಸೇರಿಸ್ತಾನೆ ಇರಲಿಲ್ಲ. ಹಾಗೆ ಅಂಬರೀಷು, ವಿಷ್ಣುವರ್ಧನು ನಾವೆಲ್ಲ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ. ತರ್ಟಿ ಇಯರ್ಸ್ ಒಂದು ಐವತ್ತು ಪಿಕ್ಚರ್ ಮಾಡಿದ್ವಿ. ಅದರಲ್ಲಿ ಅವರ ಪಾಲು ತುಂಬಾ. ಏಕೆಂದರೆ ಎಷ್ಟೋ ಸರಿ ನಾನು ನೋಡಿದ್ದೀನಿ, ಕೆಲವು ಪ್ರೊಡ್ಯೂಸರ್ಸ್ಗೆ ಲಾಸ್ ಆದಾಗ ದುಡ್ಡು ತಗೊಳ್ಳದೆ ಮಾಡಿದ್ದಾನೆ ವಿಷ್ಣುವರ್ಧನ್, ನನಗೆ ಗೊತ್ತದು. ಅವ್ನು ಯಾರಿಗೂ ಹೇಳ್ತಾ ಇರಲಿಲ್ಲ. ಅಂಬರೀಷು ಅಷ್ಟೇನೆ, ಎಷ್ಟೋ ಜನಕ್ಕೆ ಪಿಕ್ಚರ್ ಮುಗಿಸೋ ಟೈಮ್ಗೆ ದುಡ್ಡು ಇರ್ತಿರಲಿಲ್ಲ, ಅಂಬರೀಷನೇ ದುಡ್ಡು ಕೊಡ್ತಿದ್ದ. ಜೋಕ್ ಗೊತ್ತಿರ್ಬೋದು, ಡಬ್ಬಿಂಗಿಗೆ ದುಡ್ಡಿಲ್ಲ ಅಂಬರೀಷನೇ ದುಡ್ಡು ಕೊಡೋದು ಒಂಥರ ಅವ್ನು ಇಂಡೈರೆಕ್ಟಾಗಿ ಫೈನಾನ್ಸ್ ಥರ ಮಾಡ್ತಿದ್ದ. ಅಂದರೆ ಅಷ್ಟು ಕಮಿಟ್ಮೆಂಟ್ ಇತ್ತು ಅವ್ರ ಹತ್ರ ಎಲ್ಲ ಪಿಕ್ಚರ್ಗಳ ಮೇಲೆ. ಅದು ನಮ್ಮ ಪಿಕ್ಚರು ನಾಳೆ ಒಂದು ಪಿಕ್ಚರ್ ಚೆನ್ನಾಗಿ ಹೋದರೆ ನಾವು ಇನ್ನೊಂದು ಹತ್ತು ದಿವಸ ಮಾಡ್ಬೋದು, ಇನ್ನು ಹತ್ತು ಜನ ಊಟ ಮಾಡ್ತಾರೆ ಟೆಕ್ನಿಷಿಯನ್ಸು. ಹೀಗೆ ಒಂದು ದೊಡ್ಡ ಮನೋಭಾವ ಇತ್ತು. ಅದನ್ನು ಯಾರೂ ಅವರು ಒಂದು ಶೋ ಥರ ಮಾಡಿಕೊಂಡು ಇರಲಿಲ್ಲ. ಆಮೇಲೆ ಒಂದು ಇಂಡಸ್ಟ್ರಿ ಅಂತ ಹೇಳಿದ್ರೆ ಯಾವಾಗ ಕರೆದ್ರೂ ನಮಗೆ ಒಬ್ಬರು ಮಹಾನ್ ಲೀಡರ್ ಇದ್ದರು, ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಅವರು ಒಂದು ವಿಷಯ ಯಾವುದಾದ್ರೂ ಒಂದು ಕನ್ನಡ ಚಿತ್ರರಂಗಕ್ಕೆ ಹೇಳಿ, ಸಿಂಹದ ಹಾದಿ.
ಹಾದಿ.
Okay, all the best. Okay,
Thank you, thank you, thank you sir, thank you sir.
ಅದೇ ಕಾಡಿಗೆ ಸಿಂಹನೇ, ಲಯನ್ ಕಿಂಗ್. ನಮ್ಮ ವಿಷ್ಣುವರ್ಧನ್ ಲಯನ್ ಕಿಂಗ್. <laughs>